ಸಂದೇಹ ಸಮಾಧಾನ ಧಾರ್ಮಿಕ ಪ್ರಶ್ನೋತ್ತರ ಮಾಲಿಕೆ 2. ದಿನನಿತ್ಯವೂ ಆಚರಿಸುವ ಅನೇಕ ಆಚರಣೆಗಳ ಹಿಂದಿನ ಅರ್ಥವೇನು? ಅದನ್ನು ನಾವು ಯಾಕೆ ಮಾಡಬೇಕು? ಅದರಿಂದ ಏನು ಪ್ರಯೋಜನ? ಹಿಂಗೆ ನೂರಾರು ಸಂದೇಹಗಳು. ಈ ಸಂದೇಹಗಳ ನಿವಾರಣೆ ಆಗೋದು ಹೆಂಗೆ? ಈ ಸಂದೇಹಗಳು ದೊಡ್ಡವೇ ಇರಬೇಕೆಂತೇನಿಲ್ಲ, ಆದ್ರೆ ಇವುಗಳ ಅರ್ಥ ತಿಳಿದ್ರೆ ನಾವು ಇನ್ನೂ ಶ್ರದ್ಧೆಯಿಂದ ಪಾಲನೆ ಮಾಡಬಹುದು ಅನಿಸುವಂತಹ ಸಂದೇಹಗಳಿಗೆ ನಮಗೆ ವೇದ, ಉಪನಿಷತ್ಗಳು, ಪುರಾಣಗಳ ಆಧಾರದೊಂದಿಗೆ ಸಮಾಧಾನದ ಉತ್ತರಗಳನ್ನು ನೀಡುವುದೇ ಈ ಮಾಲಿಕೆಯ ಪ್ರಯತ್ನ. ಅಂದ್ರೆ ನಮ್ಮ ಇಂತಹ ಅನುದಿನದ ಕಾರ್ಯಗಳ ಆಚರಣೆಯೊಳಗೆ ನಮಗ ಮೂಡುವ ಸಂದೇಹಗಳಿಗೆ ಡಾಕ್ಟರ್ ಸುಧಾ ದೇಶಪಾಂಡೆ ಅವರು ಸಮಾಧಾನದ ಉತ್ತರಗಳನ್ನು ನೀಡ್ತಾರೆ ಈ ಧಾರ್ಮಿಕ ಪ್ರಶ್ನೋತ್ತರ ಮಾಲಿಕೆಯೊಳಗೆ. ಈ ಸಂದೇಹ ಸಮಾಧಾನ ಮಾಲಿಕೆಯ ಎರಡನೆಯ ಭಾಗದ ಈ ವಾರದ ಪ್ರಶ್ನೆಗಳು ಕೇಳಿದವರು ಶ್ರೀಮತಿ ಸುಧಾ ಚಿಮ್ಮಲ್ಗಿ ಸೋಲಾಪುರದಿಂದ ಮತ್ತು ಶ್ರೀಮತಿ ವೃಂದಾ ಸಂಗಮ್ ಬೆಂಗಳೂರಿನಿಂದ. ಪ್ರಶ್ನೆ 1: ಸಭೆ ಸಮಾರಂಭಗಳಲ್ಲಿ ಸತ್ಕಾರ ಮಾಡುವಾಗ ಹೂವಿನ ಹಾರ ಹಾಕ್ತಾರ, ದೇವರ ಫೋಟೋಗಳಿಗೆ ಹೂವಿನ ಹಾರ ಹಾಕ್ತಾರ. ನಿಧನರಾದಾಗ ಹೂವಿನ ಹಾರ ಹಾಕಬಹುದಾ? ನಿಧನರಾದ ವ್ಯಕ್ತಿಗಳ ಫೋಟೋಗಳಿಗೆ ಹೂವಿನ ಹಾರ ಹಾಕಬಹುದಾ ಅನ್ನೋದು ಒಂದು ಪ್ರಶ್ನೆ. ಹೊರಗಿನಿಂದ ಬಂದ ಮೇಲೆ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು ಯಾಕ? ಮತ್ತು ಅಂಗಳದಾಗ ಮತ್ತು ಹೊಸ್ತಿಲಿಗೆ ದೇವರ ಪೂಜಾ ಸಮಯದೊಳಗೆ ರಂಗೋಲಿಯನ್ನು ಯಾಕೆ ಹಾಕಬೇಕು? ಈ ಮೂರು ಪ್ರಶ್ನೆಗಳಿಗೆ ಈ ಸಂದೇಹ ಸಮಾಧಾನ ಧಾರ್ಮಿಕ ಪ್ರಶ್ನೋತ್ತರ ಮಾಲಿಕೆಯೊಳಗೆ ಇವತ್ತು ನಾವು ಸಮಾಧಾನಕರ ಉತ್ತರಗಳನ್ನು ಪಡೆಯೋಣಂತ.
ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಅನಂತ ಅನಂತ ನಮಸ್ಕಾರಗಳು ಹಾಗೂ ಶುಭಾಶಯಗಳನ್ನು ಕೋರ್ತಾ, ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸಂದೇಹ ಸಮಾಧಾನದ ಒಂದು ಅಡಿಯಲ್ಲಿ, ಆ ಒಂದು ಚೌಕಟ್ಟಿನಲ್ಲಿ ಏನೇನು ಸಂದೇಹಗಳು ಉಂಟಾಗಿದೆಯೋ ಆ ಒಂದು ವಿಷಯಗಳ ಬಗ್ಗೆ ಸಮಾಧಾನಕರ ಉತ್ತರಗಳನ್ನು ತಮ್ಮ ಮುಂದೆ ಡಾಕ್ಟರ್ ವೃಂದಾ ಸಂಗಮ್ ಹಾಗೂ ನಾನು ಅಂದರೆ ಸುಧಾ ನರಸಿಂಹರಾವ್ ದೇಶಪಾಂಡೆ ಇವರಿಬ್ಬರು ಹಮ್ಮಿಕೊಂಡ ಒಂದು ಪ್ರಶ್ನೋತ್ತರ ಮಾಲಿಕೆಯ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಇವತ್ತು ನಾವು ನಾಲ್ಕನೇ ಪ್ರಶ್ನೆ, ಮೂರು ಪ್ರಶ್ನೆಗಳಿಗಾಗಲೇ ನಾವು ನೋಡಿದ್ದೀವಿ. ಇವತ್ತು ನಾವು ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. ಏನು ಪ್ರಶ್ನೆ ಕೇಳ್ಯಾರ ಅಂತಂದರೆ, ಸತ್ಕಾರ ಮಾಡುವಾಗ ಹೂವಿನ ಹಾರ ಹಾಕೋದು, ದೇವ್ರ ಫೋಟೋಕ್ಕೆ ಹೂವಿನ ಹಾರ ಹಾಕೋದು, ದಿವಂಗತರ ಫೋಟೋಕ್ಕೆ ಹೂವಿನ ಹಾರ ಹಾಕೋದು ಯಾಕೆ ಅಂತ ಅವ್ರದ್ದು ಪ್ರಶ್ನೆ ಅದು. ಈ ಪ್ರಶ್ನೆಗೆ ಒಂದು ಉತ್ತರ ಏನು ಅಂತಂದರೆ, ಈ ಸತ್ಕಾರ ಮಾಡುವಾಗ ಹೂವಿನ ಹಾರ ಹಾಕೋದು, ಶಾಲು ಹೊದಿಸೋದು, ಹಣ್ಣು ಮುಂತಾದವನ್ನೆಲ್ಲ ಕೊಡೋದು, ಇದು ಒಂದಂದ್ರೆ ಆ ವ್ಯಕ್ತಿ ಏನು ಸಾಧನೆ ಮಾಡಿರ್ತಾನಲ್ಲ, ಆ ಸಾಧನೆಗೆ ಶ್ರಮಕ್ಕೆ ತಕ್ಕಂತೆ ನಾವು ಮಾಡುವ ಒಂದು ಮರ್ಯಾದೆ ಅಂತ ಅರ್ಥ ಒಂದು ರೀತಿ ಲೌಕಿಕವಾಗಿ. ಮತ್ತು ಅದರೊಳಗೆ ಇನ್ನೊಂದು ಏನು ಚಿಂತನೆ ಮಾಡೋದಂತಂದ್ರೆ, ಅವರೊಳಗಿರೋ ಬಿಂಬರೂಪಿ ಪರಮಾತ್ಮ ಅವರಲ್ಲಿ ಒಂದು ಅಧಿಷ್ಠಾನವಾಗಿದ್ದುಕೊಂಡು ಈ ಕೆಲಸ ಮಾಡಿಸಿರ್ತಾನೆ. ಆ ದೃಷ್ಟಿಯಿಂದ ಅವನೊಳಗಿರುವ ಬಿಂಬರೂಪಿ ಪರಮಾತ್ಮನ ಪೂಜೆ ಅಂತ ಚಿಂತನೆ ಮಾಡಬೇಕಂತ ಶಾಸ್ತ್ರ ಹೇಳ್ತದೆ. ಮತ್ತು ಇಲ್ಲಿ ಇನ್ನೊಂದು ನಾವು ವಿಚಾರ ಮಾಡೋ ವಿಷಯ ಏನಂತಂದ್ರೆ, ಹೂವಿನ ಹಾರ ಕೊರಳಿಗೆ ಯಾಕೆ ಹಾಕ್ತಾರೆ, ಕೈಯಾಗ ಯಾಕೆ ಕೊಡಲ್ಲ, ಅಥವಾ ಬೇರೆ ಯಾಕೆ ಇದನ್ನು ಮಾಡಲ್ಲ ಅಂತಂದ್ರೆ, ನೋಡಿರಿ, ನಾವು ವಿರಾಟ್ ರೂಪದ ಚಿಂತನೆ ಮಾಡುವಾಗ ಏನಾಗ್ತದೆ ಅಂತಂದ್ರೆ, ಮೇಲೆ ನಮ್ಮ ಶಿರಸ್ಸಿನಿಂದ ಹಿಡಿದು ನಮ್ಮ ನಾಭಿಯವರೆಗೂ ಏನು ಅಂತಂದ್ರೆ, ಸತ್ಯಲೋಕದಿಂದ ಹಿಡಿದು ಅಂತರಿಕ್ಷ ಲೋಕದವರೆಗೆ ಮೇಲಿನ 7 ಊರ್ಧ್ವಲೋಕಗಳಾವ ಅಂತ ಹೇಳ್ತಾರೆ ವಿರಾಟ್ ರೂಪದ ಚಿಂತನೆ. ಆ ರೀತಿ ನಾವು ಮನುಷ್ಯನ ಈ ದೇಹದ ಶಿರದಿಂದ ಹಿಡಿದು ನಾಭಿಯವರೆಗೆ ಇರುವ ಭಗವತ್ ರೂಪಗಳು ಅಥವಾ ದೇವತೆಗಳ ಲೋಕಗಳೇನಾವ, ಆ ಎಲ್ಲರಿಗೂ ನಾವು ಏನಂತಾರೆ ತಕ್ಕ ಮರ್ಯಾದೆ ಮಾಡ್ದಂಗೆ. ಯಾಕಂತಂದರೆ ಅಲ್ಲಲ್ಲಿ ಇರುವ ಎಲ್ಲ ದೇವತೆಗಳು ಅವರಿಗೆಲ್ಲ ಸಹಾಯ ಮಾಡಿದದಕ್ಕೆ ಅಥವಾ ಅನುಗ್ರಹ ಮಾಡಿದದಕ್ಕೇ ಆ ಕಾರ್ಯ ಆಗಿರ್ತದೆ. ಇರಲಿಲ್ಲ ಅಂತಂದರೆ ವಾಯುದೇವರು, ಹರಿವಾಯು ಹಾಗೂ ಎಲ್ಲ ದೇವತೆಗಳು ಅವ್ರಿಗೆ ನಿಂತು ಈ ಕೆಲಸ ಮಾಡಿಸಿರಲಿಲ್ಲ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಆ ದೃಷ್ಟಿಯಿಂದ ಆ ಲೋಕದಲ್ಲಿರುವ ಎಲ್ಲ ದೇವತೆಗಳಿಗೂ ಗೌರವ ಅಂತ ಕೂಡ ಒಂದು ಚಿಂತನೆಯಿಂದ ಕೊರಳಿಗೆ ಹೂವಿನ ಹಾರ ಹಾಕ್ತಾರೆ ಅಂತ ಒಂದು ಚಿಂತನೆ. ಇನ್ನು ದೇವ್ರ ಫೋಟೋಕ್ಕೆ ಯಾಕೆ ಹೂವಿನ ಹಾರ ಹಾಕ್ತಾರೆ ಅಂತಂದ್ರೆ, ಇನ್ನು ನಾವು ದೇವ್ರ ಫೋಟೋ ಅಂದ್ರೆ ಅದು ಸುಮ್ಮನೆ ಅಲ್ಲ. ನಾವು ಹರಿಕಥಾಮೃತ ಸಾರದಲ್ಲಿ ನೋಡ್ತೀವಿ, ಚಲ ಪ್ರತಿಮೆ ಅಚಲ ಪ್ರತಿಮೆಗಳು ಅಂತ ಬರ್ತಾವೆ. ಅಚಲ ಪ್ರತಿಮೆಗಳು ಯಾವುವು ಅಂತಂದರೆ, ಚಲ ಪ್ರತಿಮೆ ಅಂದರೆ ಸ್ತ್ರೀ ಹಾಗೂ ಪುರುಷರು ಅಂತ ಕರೀತಾರೆ. ಅಚಲ ಪ್ರತಿಮೆಗಳು ಯಾವ್ಯಾವು ಅಂತಂದ್ರೆ ನೋಡ್ರಿ ಹೇಳ್ತಾರೆ, 8 ವಿಧವಾದ ಅಚಲ ಪ್ರತಿಮೆಗಳು. ಅವು ಯಾವುವು ಅಂತಂದರೆ, ಕಲ್ಲು ಮತ್ತು ಕಟ್ಟಿಗೆಯಿಂದ ಮಾಡಿದ ಪ್ರತಿಮಾಗಳು, ಲೋಹದಿಂದ ಮಾಡಿದವು, ಮತ್ತು ಗಾರೆ ಸಿಮೆಂಟಿನಿಂದ ಮಾಡಿದವು, ಮತ್ತು ಔಷಧಿಯಿಂದ ಮಾಡಿದ್ದು, ಹಾಗೂ ಮರಳು ಅಂದ್ರೆ ಉಸುಗಿನಿಂದ ಮಾಡಿದ್ದು, ಹಾಗೂ ಮನೋಮಯ ಚಿತ್ರ ಅಂದರೆ ಮನಸ್ಸಿನೊಳಗೆ ನಾವು ದೇವರ ಪಟವನ್ನು ಚಿತ್ರಣ ಮಾಡಿಕೊಂಡದ್ದು, ಮತ್ತು ಮಣಿಮಯ ಅಂದರೆ ಮಣಿ ಖಚಿತ ಇವರ ಸುವರ್ಣಮಯ ಮುಂತಾದ ಮಣಿಗಳಿಂದ, ನವರತ್ನ ಮಣಿಗಳಿಂದ ಮಾಡಿದ ಒಂದು ಪ್ರತಿಮೆಗಳು. ಇವು ಎಂಟು ಏನಂತಂದರೆ, ಎಂಟು ವಿಧದ ಏನಂತಂದರೆ ಅಲ್ಲಿ ದೇವರನ್ನು ಒಂದು ಪ್ರತೀಕಗಳಂತ ಇಟ್ಟುಕೊಂಡು ನಾವು ಪೂಜೆ ಮಾಡ್ತೀವಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಚಿತ್ರಪಟ ಅನ್ನೋದೇನಂದ್ರೆ ನಾವು ಹಾಕೋದು ಫೋಟೋ. ಆ ಫೋಟೋ ಏನದ ಅಂತಂದರೆ ನಾವು ಪೂಜೆ ಮಾಡುವ ಒಂದು ಅಧಿಷ್ಠಾನ, ದೇವರ ಒಂದು ಪ್ರತಿಮೆ ಪೂಜೆ ಮಾಡೋದು ಯಾವ ರೀತಿಯೋ ಆ ರೀತಿ ಅಂತ ದೇವರ ಫೋಟೋನ ನಾವು ಪೂಜೆಗೆ ತಿಳ್ಕೊತೀವಿ. ಆ ದೃಷ್ಟಿಯಿಂದ ನಾವು ಎಲ್ಲ ಬರೀ ಹೂವಲ್ಲ, ಫೋಟೋವನ್ನು ಚೆನ್ನಾಗಿ ಒರೆಸಿ ಮಂಗಳ ದ್ರವ್ಯಗಳ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ, ಫೋಟೋಕ್ಕೆ ಹಾರ ಈ ರೀತಿ ಎಲ್ಲ ಹಾಕಿ ಅದು ಒಂದು ಪೂಜಾ ಪದ್ಧತಿ. ಮತ್ತು ದೀಪ ಹಚ್ಚಿಟ್ಟು ಹಾಗೂ ಮತ್ತೇನಂತಂದರೆ ನೈವೇದ್ಯವನ್ನು ಎಲ್ಲ ಮಾಡಿ ಅದನ್ನು ನಾವು ಪೂಜೆ ಮಾಡ್ತೀವಿ. ಅದರಲ್ಲೇ ಚಿಂತನೆ ಮಾಡಿಬಿಡ್ತೀವಿ. ಯಾಕಂತಂದರೆ ಸಾಮಾನ್ಯವಾಗಿ ಸ್ತ್ರೀಯರು ಮಾಡುವ ಪೂಜೆಗಳಿಗೆ ಅಂತಹ ಒಂದು ಸಾಲಿಗ್ರಾಮ ಪೂಜೆ ಅವ್ರಿಗೆ ಇಲ್ಲಲ್ಲ, ಆ ದೃಷ್ಟಿಯಿಂದ ಫೋಟೋಕ್ಕೆ ಪೂಜೆಗಳು ಮಾಡೋದು ಒಂದು ಪದ್ಧತಿ ಬಂದದ. ಅದನ್ನು ಕೂಡ ಒಂದು ಅಧಿಷ್ಠಾನ. ಮತ್ತು ಇನ್ನು ದಿವಂಗತರ ಫೋಟೋಕ್ಕೆ ಹಾರ ಹಾಕೋದು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಉತ್ತರ ಏನು ಹೇಳೋದಂತಂದ್ರೆ, ನೋಡಿರಿ, ದಿವಂಗತರ ಫೋಟೋಕ್ಕೆ ಹಾರ ಹಾಕೋದು ಇದು ಯಾವ ಶಾಸ್ತ್ರೀಯಬದ್ಧವಾದ ಆಧಾರ ಇಲ್ಲ. ಅದು ನಮ್ಮ ಶಾಸ್ತ್ರದಲ್ಲಿ ಅದನ್ನು ಹೇಳಿಲ್ಲ. ಯಾಕಂತಂದರೆ ನಾವು ಹೇಳ್ತೀವಿ ಮರ್ಯಾದೆಯಿಂದ ಅವರು ಕೈಲಾಸವಾಸಿಗಳಾದರು, ಇಹಲೋಕ ಯಾತ್ರೆ ಮುಗಿಸಿದರು, ದೇವರಾದರು ಅಂತ ಚಿಂತನೆ ಮಾಡ್ತೀವಿ. ಭಾವನೆ ಅವರಲ್ಲಿರುವ ಒಂದು ಹಿರಿಯರನ್ನ ದೃಷ್ಟಿಯಿಂದ ಭಾವನೆಯಿಂದ ಈ ರೀತಿ ಮಾಡ್ತೀವಿ. ಅದರ ಹೊರತಾಗಿ ವೈಷ್ಣವ ಸಂಪ್ರದಾಯದಲ್ಲಿ ಆ ಪದ್ಧತಿ ಅದು ಇಲ್ಲ. ಆಯಾ ಪ್ರಾಂತದಲ್ಲಿ ಒಂದೊಂದು ಏನೋ ಸುಮ್ಮನೆ ನಡವಳಿಕೆ ಬರ್ತದೆ ಹೊರತಾಗಿ ಇದಕ್ಕೆ ಯಾವುದೂ ಶಾಸ್ತ್ರೀಯವಾದ ಆಧಾರ ಇಲ್ಲ. ಅದು ಹಾಕನು ಹಾಕಬಾರ್ದು ಅಂತ ಹೇಳ್ತದೆ. ಯಾಕಂತಂದರೆ ಒಂದು ಆ ದೇಹದೊಳಗೆ ಎಲ್ಲಿವರೆಗೆ ವಾಯುದೇವರು ಮತ್ತು ಇವರು ಏನಂತಂದರೆ ದೇವರು ವಾಯುದೇವರು ಇರ್ತಾರೋ ಅಲ್ಲಿವರೆಗೆ ಮಾತ್ರ ಆ ದೇಹಕ್ಕೆ ಮಹತ್ವ. ಆಮೇಲೆ ಆ ದೇಹವನ್ನು ನಾವು ತಿರಸ್ಕಾರ ಮಾಡಿ ಹಾಕಿಬಿಡ್ತೀವಲ್ಲ, ಹೀಗಾಗಿ ಅದೆಲ್ಲ ದೊಡ್ಡ ದೊಡ್ಡ ಒಂದು ಗಣ್ಯರು ವ್ಯಕ್ತಿಗಳ ತೀರ್ಕೊಂಡಾಗ ಅದನ್ನು ಆ ರೀತಿ ಮಾಡ್ತಾರೆ. ಅದು ನಮ್ಮ ಭಾರತೀಯ ಸಂಪ್ರದಾಯ ಅನ್ನೋದಕ್ಕಿಂತ ವೈಷ್ಣವ ಸಂಪ್ರದಾಯ ಅಂತೂ ಮೊಟ್ಟ ಮೊದಲು ಅಲ್ಲ. ಇದು ತಪ್ಪು. ಯಾಕಂತಂದರೆ ಅನೇಕ ಕಡೆಗಳಲ್ಲಿ ನಾವು ನೋಡ್ತೀವಿ, ಆ ರೀತಿ ಹಾಕಬ್ಯಾಡ್ರಿ ಫೋಟೋಕ್ಕೆ ಹಾರ, ಆ ರೀತಿ ಇದನ್ನು ಮಾಡಬೇಡ್ರಿ ಅಂತ ಹೇಳ್ತಾರೆ. ಕೇವಲ ನಾವು ನಮ್ಮದೊಂದು ಮನಸ್ಸಿನ ಭಾವನೆಗಾಗಿ ಹಾಕ್ತೇವೆ ಹೊರತಾಗಿ ಅದಕ್ಕೆ ಯಾವುದೇ ಶಾಸ್ತ್ರೀಯವಾದ ಆಧಾರ ಅದಕ್ಕೆ ಇಲ್ಲ ಅಂತ ಹೇಳಲಿಕ್ಕೆ ಇಲ್ಲಿ ಇಚ್ಛೆಪಡ್ತೀನಿ. ಮತ್ತು ಇನ್ನೊಂದು ಎರಡನೇ ಪ್ರಶ್ನೆ ಏನು ಅಂತಂದರೆ, ಹೊರಗಲಿಂದ ಬಂದ ಮೇಲೆ ಕೈ ಕಾಲು ತೊಳ್ಕೊಳ್ಳೋದು ಯಾಕೆ ಅಂತ ಕೇಳ್ತಾ ಇದ್ದಾರೆ. ಹೊರಗಿನಿಂದ ಬಂದ ಮೇಲೆ ಅಂತಂದರೆ ಮುಖ್ಯವಾಗಿ ಇದು ಶಾಸ್ತ್ರದ ದೃಷ್ಟಿಯಿಂದ ಯಾರೇ ಹೊರಗೆ ಹೋಗಿ ಬಂದರೂ ಕೂಡ ಮನೆಗೆ ಬಂದರೆ ತೊಳ್ಕೊಬೇಕು, ಕೈಕಾಲು ತೊಳ್ಕೊಳ್ಳೇಬೇಕು. ಇದು ಏನು ಅಂತಂದರೆ, ನಾವು ಹೊರಗಿಂದ ಬರುವಾಗ ಯಾವುದಾದ್ರೂ ಒಂದು ನಕಾರಾತ್ಮಕವಾದ ಒಂದು ಏನಾದರೂ ನಮ್ಮ ಜೊತೆಗೆ ದುಷ್ಟಶಕ್ತಿ ಆಗಲಿ ಅಥವಾ ಯಾವುದಾದ್ರೂ ಗಾಳಿ ಸೋಕಿದು ಏನಾದರೂ ನಮ್ಮ ಜೊತೆಗೆ ಕೆಟ್ಟ ವಿಚಾರ, ಕೆಟ್ಟದೊಂದು ಶಕ್ತಿ ನಮ್ಮ ಜೊತೆ ಬಂದಿತ್ತು ಅಂದ್ರೆ ಅದು ನಮ್ಮ ಮನೆಯೊಳಗೆ ಎಲ್ಲ ಕಡೆ ಪ್ರವೇಶ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಕೈ ಕಾಲು ತೊಳ್ಕೊಬೇಕು. ಅದಕ್ಕೆ ಏನಂತ ಕರೀತಾರೆ ಅಂದರೆ ಶಾಸ್ತ್ರೀಯವಾಗಿ ಶುದ್ಧ ಆಚಮನ ಅಂತ ಕೂಡ ಕರೀತಾರೆ. ಕೈ ಕಾಲು ಮುಖ ತೊಳ್ಕೊಂಡು ನೀರು ಕುಡಿಯೋದು, ಸ್ವಲ್ಪ ಬೆಲ್ಲ ಕೊಡೋದು, ಅವರಿಗೆ ಅತಿಥಿ ಸತ್ಕಾರ ಮಾಡೋದು ಬೇರೆಯವ್ರು ಮಾಡ್ತಾರೆ. ಆದರೆ ನಾವೇ ಹೋಗಿದ್ದರೆ ನಾವು ಕೈ ಕಾಲು ತೊಳ್ಕೊಂಡು ಬಂದು ಶುದ್ಧ ಆಚಮನ ಮಾಡಿ ದೇವರಿಗೆ ನಮಸ್ಕಾರ ಮಾಡಬೇಕಂತ ಹೇಳ್ತಾರೆ. ಯಾವುದಾದ್ರೂ ಊರುಗಳಿಗೆ ಹೋಗಿದ್ದರೆ ಅಥವಾ ಹೊರಗಡೆ ಹೋಗಿ ಬಂದರೆ ಮಾತ್ರ ಕೈಕಾಲು ಅವಶ್ಯವಾಗಿ ತೊಳಿಲೇಬೇಕು. ಮತ್ತು ದೇವ್ರ ಪೂಜೆ ಮಾಡುವಾಗ ಕೂಡ ನಾವು ನೋಡ್ತೀವಿ, ಪಾದ್ಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಸೌಟು ನೀರು ತಟ್ಟೆಗೆ ಬಿಡ್ತೀವಿ. ಅಂದರೆ ದೇವರಿಗೆ ಕೂಡ ಪಾದವನ್ನು ತೊಳೆದ್ವಿ, ಅಂಗೈಯನ್ನು ತೊಳೆದ್ವಿ ಅಂಥೇಳಿ ಅವನಿಗೆ ಕೂಡ ನಾವು ಈ ರೀತಿ ಯಾವುದೇ ದೇವ್ರ ಪೂಜೆಗಳು, ದೇವಿ ಪೂಜೆ ಏನೇ ಮಾಡಲಿ ನಾವು ಆ ರೀತಿ ಇದನ್ನು ಚಿಂತನೆ ಮಾಡ್ತೀವಿ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಏನು ಮಾಡ್ತೀವಿ ಅದೆಲ್ಲ ಕರ್ಮಗಳು ಭಗವಂತನ ಪೂಜೆಯನ್ನು ಅನುಸಂಧಾನದಿಂದನೇ ಈ ರೀತಿ ನಾವು ಮಾಡ್ತೀವಿ ಅಂತ ತಿಳಿತೀವಿ. ಅದು ಅನುಸಂಧಾನ ಇಲ್ಲದೇ ಇದ್ದರೆ ಪೂಜೆ ಅಲ್ಲೇ ಅನ್ನುತ್ತಲೇ ಅನ್ನಿಸ್ತದೆ. ಮತ್ತು ಇನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡೋದಾದ್ರೆ ನಾವೇನಂತೀವಿ, ಅನೇಕ ನೀವು ಕೊರೋನಾ ಪೀರಿಯಡ್ನಲ್ಲಿ ಎಲ್ಲರೂ ಅದೇ ರೀತಿ ಹೊರಗಡೆ ನೀರು ಇಟ್ಟಿರ್ತಿದ್ರು, ಕಾಲು ತೊಳ್ಕೊಂಡೆ ಒಳಗೆ ಬರ್ರಿ, ಡೆಟಾಲ್ ಸಹಿತ ಹಚ್ಕೊಂಡು ಬರ್ರಿ ಅಂತೆಲ್ಲ ಹಾಕಿರ್ತಿದ್ರು. ಅಂದರೆ ವೈಜ್ಞಾನಿಕ ದೃಷ್ಟಿಯಿಂದ ಕೂಡ ಅನೇಕ ಕ್ರಿಮಿಗಳು, ಸೂಕ್ಷ್ಮಾಂಶ ಜೀವಿಗಳು, ನಮಗೆ ಕಣ್ಣಿಗೆ ಕಾಣಿಸ್ಲಾರ್ದಂಥ ಎಷ್ಟೋ ಜೀವಿಗಳು ನಮ್ಮ ಮನೆಯೊಳಗೆ ಬರ್ತವೆ, ಆಹಾರದಾಗ ಬರ್ತವೆ, ನೀರಿನೊಳಗೆ ಬರ್ತವೆ. ಅವೆಲ್ಲ ಪ್ರವೇಶ ಆಗಬಾರ್ದು, ಅಲ್ಲೇ ನಾಶ ಆಗಬೇಕು, ನೀರಿನಿಂದ ತೊಳೆದಲ್ಲೇ ಅಲ್ಲೇ ನಾಶ ಆಗಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅವು ಒಂದು ನಕಾರಾತ್ಮಕವಾದ ಶಕ್ತಿ ಬಂದು ಅದು ನಮಗೆ ರೋಗ ರುಜಿನಗಳಿಗೆ ಕಾರಣ ಆಗ್ತದೆ ಅನ್ನೋದು ವೈಜ್ಞಾನಿಕ ದೃಷ್ಟಿಯಿಂದ ನಾವು ನೋಡಿದ್ವಿ. ಮತ್ತು ಇದರೊಳಗೆ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಇದು ಕೂಡ ಏನು, ನಳ ಮಹಾರಾಜ 12 ವರ್ಷ ಕಲಿ ಪ್ರವೇಶ ಮಾಡಬೇಕು ನಳ ಮಹಾರಾಜನಲ್ಲಿ ಅಂತ ಕಾಯ್ಕೊಂಡು ಕೂತಿದ್ನಂತೆ. ಯಾಕಂತಂದರೆ ನಳ ಮಹಾರಾಜ ಯಾವುದೂ ಈ ರೀತಿ ನಿತ್ಯ ಕರ್ಮಾನುಷ್ಠಾನಗಳಲ್ಲಿ ಎಲ್ಲೂ ತಪ್ಪಲೇ ಇಲ್ಲಂತ. ಆವಾಗ ಎಲ್ಲಿಂದ ನಾನು ಅವನಿಗೆ ದೇಹ ಪ್ರವೇಶ ಮಾಡಲಿ ಅಂತ ವಿಚಾರ ಮಾಡ್ತಾಯಿದ್ನಂತ.
ಆವಾಗ ಒಂದು ದಿನ ಕಾಲು ತೊಳ್ಕೊಳ್ಳೋ ಮುಂದೆ ಹಿಮ್ಮಡಿಯನ್ನು ಸರಿಯಾಗಿ ತೊಳ್ಕೊಳ್ಳಿಲ್ಲಂತ ನಳ ಮಹಾರಾಜ. ಅದೇ ಸಮಯ ಅಂತ ಕಾಯ್ಕೊಂಡು ಕೂತು ಕಲಿ ಪ್ರವೇಶ ಮಾಡಿದ ಅಂತ ಹೇಳ್ತಾರೆ. ಆ ದೃಷ್ಟಿಯಿಂದ ಏನಂದ್ರೆ ನಾವು ಮನೆಗೆ ಬಂದ ಕೂಡಲೇ ಸರಿಯಾಗಿ ಇದನ್ನು ಒಂದು ಮುಖ್ಯ ಪ್ರಧಾನ ಅಂಶ ಅಂತ ಇಟ್ಕೊಂಡು ನಾವು ಚಿಂತನೆ ಮಾಡಿಕೊಂಡು ಕೈ ಕಾಲನ್ನು ನಾವು ತೊಳ್ಕೊಬೇಕು ಅನ್ನೋದು ಶಾಸ್ತ್ರೀಯ ಸಂಪ್ರದಾಯನೂ ಹೌದು, ವೈಜ್ಞಾನಿಕವಾಗಿ ಹೌದು. ನಮ್ಮ ಎಲ್ಲ ಸಂಪ್ರದಾಯಗಳು ಏನಿದ್ದಾವೆ ಆದಷ್ಟು ಅವು ಏನಂತಂದರೆ ನಮಗೆ ಹಿತಕರವಾಗಿದ್ದೇ ಅಂತ ಇಲ್ಲಿ ನಾನು ಎಲ್ಲ ವಿಷಯಗಳು ಕೂಡ ಕೆಲವೊಂದು ಮೂಢನಂಬಿಕೆಗಳು ಬಿಟ್ಟರೆ ಉಳಿದ ಎಲ್ಲ ವಿಷಯಗಳು ನಮಗೆ ಶಾಸ್ತ್ರೀಯವಾಗಿ ಇದ್ದಾವಂತ ನಾವು ಚಿಂತನೆ ಮಾಡಬೇಕು. ಮತ್ತಿನ್ನು ರಂಗೋಲಿ ಆರನೇ ಪ್ರಶ್ನೆ, ಇನ್ನೊಂದು ಮೂರನೇ ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ರಂಗೋಲಿ ಬಿಡಿಸುವ ಮಹತ್ವ ಏನು ಅಂತ ಕೇಳ್ತಾರೆ. ಇದು ರಂಗೋಲಿ ಬಿಡಿಸೋ ಅರ್ಥ ಅಂತಂದ್ರೆ ರಂಗೋಲಿ ಈ ಅರ್ಥನೇ ಹೇಳ್ತದೆ. ರಂಗ ಒಲಿ, ನೀನು ಒಲಿ ಅಂತ ಆತನ್ನ ಬೇಡಿಕೊಂಡು ನಾವು ಹಾಕೋದೇ ರಂಗೋಲಿ ಅಥವಾ ರಂಗೋಲಿ ಅವನು ಒಲಿಸ್ಕೊಳ್ಳೋಕ್ಕೆ ಮಾಡುವಂತಹ ಒಂದು ಮಹತ್ವದ ಕೆಲಸ. 8 ಅಧಿಷ್ಠಾನಗಳನ್ನು ಉಪಾಸನೆ ಅಂತ ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ್ವಲ್ಲ, ಅದರೊಳಗೆ ಕೂಡ ಈ ಶಿಲಾ ಅಂತಂದ್ವಿ. ಶಿಲಾ ಎಲ್ಲ ಅಂತಂದರೆ ಇದನ್ನು ರಂಗೋಲಿ ಕಲ್ಲಿನಿಂದ ಆಗ್ತದೆ. ಅದನ್ನು ಸಣ್ಣಾಗಿ ಕುಟ್ಟಿ ಮಾಡಿ ಅದನ್ನೇನಂತಂದ್ರೆ ಸೋಸಿ ಚೆನ್ನಾಗಿ ಒಂದು ಆಕೃತಿಗಳನ್ನು ಬರಿತಾ ಬರಿತಾ ಬಿಳಿ ಕಲ್ಲುಗಳನ್ನು ತಂದು ಕುಟ್ಟಿ ಮಾಡಬೇಕಂತ ಹೇಳ್ತಾರೆ. ಇದು ಏನಂತಂದರೆ ಈ ಆಕೃತಿಗಳನ್ನು ಬರಿತೀವಲ್ಲ, ಇವುಗಳು ಕೂಡ ಒಂದೊಂದು ತಂತ್ರಗಾರಿಕೆಯನ್ನು ಹೊಂದಿವೆ. ಅಂದರೆ ಅದರೊಳಗೂ ಕೂಡ ಮಂತ್ರೋಕ್ತವಾದ ತಂತ್ರಗಳಿದೆ. ಅದಕ್ಕೆ ಸೂರ್ಯೋದಯದ ಒಳಗೆ ಎದ್ದು ಬಾಗಿಲಿಗೆ ಥಳಿ ಹಾಕಿ ನೀರು ಚೆಲ್ಲಿ ರಂಗೋಲಿ ಬಿಡಿಸ್ಬೇಕು. ಇದರಿಂದ ಯಮಧರ್ಮ ಏನು ಮಾಡ್ತಾನಂತ ಸಂತುಷ್ಟನಾಗಿ ಆ ಮನೆ ಹತ್ತಿರ ಸುಳಿಯಲ್ಲ ಅಂತ ಹೇಳ್ತಾರೆ. ಅದು ಏನಂತಂದ್ರೆ ದೇವತೆಗಳ ಸಂಚಾರ ಮಾಡುವಂಥ ಸ್ಥಳ. ಬೆಳಗಿನ ಸಮಯ ಅಂದ್ರೆ ಸೂರ್ಯ ಬರೋದಕ್ಕಿಂತ ಮುಂಚೆ ಅರುಣೋದಯ ಕಾಲದೊಳಗೆದ್ದು ರಂಗೋಲಿ ಹಾಕಬೇಕು. ಮತ್ತು ರಂಗೋಲಿ ಏನಂತಂದರೆ ಮಂಗಳಕರವಾಗಿದ್ದು ಅಂತ ಅಭಿಪ್ರಾಯ ಕೂಡ ಅದ. ಯಾಕಂದರೆ ಮದುವೆ ಮನೆಯೊಳಗೆ ಹಸೆ ಮಣೆ ರಂಗೋಲಿಗಳು ಬಿಡಿಸ್ತೀವಿ. ಮದುವೆಯಲ್ಲಿ ಮುಂತಾದ ಇದಕ್ಕೆ ಪೂಜಾ ಸಮಯದಲ್ಲಿ ರಂಗೋಲಿಗಳನ್ನು ಹಾಕ್ತೀವಿ. ಇದು ಎಲ್ಲ ಏನಂತಂದ್ರೆ ಒಂದು ಶುಭಕರವಾಗಿದ್ದು. ಮತ್ತು ಇದರ ಜೊತೆಗೆ ರಂಗೋಲಿಯಲ್ಲಿ ನಾವು ನೋಡೋದಾದರೆ ಅನೇಕ ವಿಧವಾದ ಈಗ ಚಕ್ರಾಬ್ಜ ಮಂಡಲವನ್ನು ಇಳಿಸಿ ಪೂಜೆ ಮಾಡ್ತೀವಿ. ಅಷ್ಟದಳದ ಕಮಲಗಳು, ಶ್ರೀಚಕ್ರಗಳು ಮುಂತಾದವನ್ನೆಲ್ಲವನ್ನು ಬಿಡಿಸಿ ರಂಗೋಲಿಯಲ್ಲೇ ಬಿಡಿಸಿ ನಾವು ಪೂಜೆಗಳನ್ನು ಮಾಡ್ತೀವಿ. ಮತ್ತು ಇದನ್ನೇನಂತಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಅನೇಕ ವಿಧವಾದ ಚಿತ್ರಗಳನ್ನು ಬಿಡಿಸಿ ಇದನ್ನು ಕಲಾ ಮಾಧ್ಯಮ ಅಂದರೆ ಅವರಲ್ಲಿರುವ ಒಂದು ಪ್ರತಿಭೆ ಕಲೆಯನ್ನು ಕೂಡ ಹೊರಗೆ ಹಾಕಲಿಕ್ಕೆ ಅಂತ ಕೂಡ ಈ ರಂಗೋಲಿಗಳನ್ನು ಬಣ್ಣ ಬಣ್ಣದಿಂದ ರಂಗೋಲಿಗಳನ್ನು ಬಿಡಿಸೋದು ನಾವು ಕಾಣ್ತೀವಿ. ಒಟ್ಟಾರೆ ಈ ನಮ್ಮ ಸಂಸ್ಕಾರ ಸಂಪ್ರದಾಯಗಳೆಲ್ಲ ಏನಂತಂದ್ರೆ ಯಾವುದಾದ್ರೂ ಒಂದು ಅರ್ಥಪೂರ್ಣವಾಗಿ ಆವ ಅಂತ ನಾವು ಇಲ್ಲಿ ಪರಿಗಣನೆ ಮಾಡಬೇಕು. ಮತ್ತು ಹೇಳ್ತಾರೆ ಶಾಸ್ತ್ರದೊಳಗೆ ರಂಗೋಲಿ ಹಾಕಿ ಹಾಕಿ ಮತ್ತು ಬತ್ತಿ ಮಾಡಿ, ಹೂಬತ್ತಿ ಅಥವಾ ನಮಗೇನು ದೇವರಿಗೆ ಹಚ್ತೀವಿ ಆ ಬತ್ತಿ ಹತ್ತಿಯಿಂದ ಬತ್ತಿ ಮಾಡಿ ನಮ್ಮ ಕೈ ಬೆರಳು ಸವಿಬೇಕಂತ. ಅಂದ್ರೆ ನಮ್ಮ ಕರ್ಮೇಂದ್ರಿಯ ಏನದ ದೇವರ ಸೇವೆಗೆ ಮೀಸಲಾಗಿರಬೇಕು ಅಂತ ಅರ್ಥ ಕೂಡ ಅದ ಇದು. ಈಗ ಚಾತುರ್ಮಾಸದೊಳಗೆ ನಾವು ನೋಡ್ತೀವಿ, 108 ಶಂಖ ಚಕ್ರ, ಅಧಿಕ ಮಾಸದಾಗ ರಂಗೋಲಿಗಳನ್ನು ಏನಂತಾರೆ ಸಂಕಲ್ಪ ಮಾಡಿಕೊಂಡು ಆಯಾ ಕಾಲದ ಘಟ್ಟದೊಳಗೆ ಕೂಡ ರಂಗೋಲಿಗಳನ್ನು ಹಾಕಿ ಮಹತ್ವದ್ದು ಅಂತ ಚಿಂತನೆ ಮಾಡಿ ಅಲ್ಲಿ ದೇವರನ್ನು ಪೂಜೆಯ ವಿಧಾನವಾಗಿ ಅಲ್ಲಿ ಕೂಡ ಯಾವ ರೀತಿ ಚಿತ್ರಪಟಕ್ಕೆ ಪೂಜೆ ಮಾಡ್ತೀವಿ ಆ ರೀತಿ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಏರಿಸಿ ದೀಪ ಹಚ್ಚಿಟ್ಟು ನೈವೇದ್ಯ ಮಾಡಿ ಅದರಲ್ಲೇನಂತಂದರೆ ಭಗವಂತನ ರೂಪಗಳನ್ನು ಅನುಸಂಧಾನ ಮಾಡಿ ಶ್ಲೋಕಗಳನ್ನು ಹೇಳ್ತೀವಿ. ನಾವು ಅಧಿಕ ಮಾಸದಲ್ಲಿ ವಸು ರುದ್ರ ಆದಿತ್ಯರ ರಂಗೋಲಿಗಳನ್ನು ಬಿಡಿಸಿದ್ವಿ. ಈ ರೀತಿ ಪ್ರತಿಯೊಂದು ರಂಗೋಲಿಗಳಿಗೆ ಮಹತ್ವ ಇದೆ. ಬಾಗಿಲಿಗೆ ಹಾಕೋ ರಂಗೋಲಿ ಮುಖ್ಯವಾಗಿ ಏನಂತಂದರೆ ದೇವತೆಗಳು ತೃಪ್ತರಾಗ್ತಾರೆ. ಒಂದು ಏನಂತಾರೆ ಮಂಗಳಕರವಾದ ಸೂಚನೆ, ಇಲ್ಲಿ ಯಾವ ಅಮಂಗಳವೂ ನಡೆದಿಲ್ಲ, ಮಂಗಳ ಆಗಿದೆ ಅಂತ ಯಮಧರ್ಮ ಕೂಡ ಅಲ್ಲಿ ಬರಲಿಕ್ಕೆ ಹಿಂಜರಿತಾನೆ. ಅಂದರೆ ಯಮನ ಭಟರು ಬರಲಿಕ್ಕೆ ಹಿಂಜರಿತಾರೆ ಅಂತ ಅರ್ಥ. ಹಾಗಂದರೆ ಸಾವು ಉಂಟಾಗೋದಿಲ್ಲ ಅಂತ ಅರ್ಥ ಅಲ್ಲ, ಏನಂತಾರೆ ಅಪಮೃತ್ಯು ಬರೋದಿಲ್ಲ ಅಂತ ಅರ್ಥ. ಮತ್ತು ಅದರ ಜೊತೆಗೆ ಇನ್ನೊಂದೇನಂತಂದರೆ ಈ ರಂಗೋಲಿ ಶಾಸ್ತ್ರಗಳನ್ನು ನಾವು ವಿಧ ವಿಧವಾಗಿ ನಾವು ಚಿಂತನೆ ಮಾಡಿದರೆ ಬಹಳಷ್ಟು ಯಾವ ರಂಗೋಲಿ ಹಾಕಿದರೂ ಕೂಡ ಅದರಲ್ಲಿ ಷಟ್ಕೋನ, ತ್ರಿಕೋನ, ಅಷ್ಟಾಕಾರ ಪ್ರತಿಯೊಂದರಲ್ಲೂ ಅದರಲ್ಲಿ ಏನಂತಂದರೆ ವಿಶೇಷವಾದ ಅರ್ಥಗಳಡಿಗೆ ಅದನ್ನು ನಾವು ಹಾಕ್ತಾ ಬರ್ತೀವಿ. ಮತ್ತು ಬೆಳಗ್ಗೆ ರಂಗೋಲಿ ಹಾಕುವಂಥ ಹೊಸ್ತಿಲಿಗೆ ಕೂಡ ನಾವೇನಂತಂದರೆ 5 5 ಎಳೆಗಳಂತೆ 25 ಎಳೆಗಳು ಹಾಕಬೇಕು. ಶಂಖ, ಚಕ್ರ, ಸ್ವಸ್ತಿಕ, ಗದಾ, ಪದ್ಮ ಈ ರೀತಿ ಹಾಕಬೇಕು, ನಕ್ಷತ್ರ ಈ ರೀತಿ ಹಾಕ್ಬೇಕಂತ ಕೂಡ ಹೇಳ್ತಾರೆ. ಅದೇನಂತಂದರೆ ಹೊಸ್ತಿಲಿಗೆ ಹಾಕುವ ರಂಗೋಲಿ ಒಂದು ವಿಧಾನ, ಪದ್ಧತಿ. ಮತ್ತು ತುಳಸಿ ಮುಂದೆ ಆಕಳ ಕಟ್ಟ ಗೋದಲಿ ಹತ್ತಿರ, ಇವಾಗೇನು ಆಕಳುಗಳು ಕಡಿಮೆ ಆದರೂ ಕೂಡ ಅಲ್ಲಿ ಕೂಡ ರಂಗೋಲಿ ಹಾಕಬೇಕು. ಮತ್ತು ದೇವರ ದೇವಸ್ಥಾನಗಳಲ್ಲಿ ಹೋಗಿ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಬಿಡಿಸಿ ಅಲ್ಲಿ ಕೂಡ ನಾವು ಶ್ರೀರಂಗಂದಲ್ಲಿ ನೋಡ್ತೀವಿ, ಇಡೀ ಪ್ರಾಕಾರ ಎಲ್ಲ ಬೆಳಗ್ಗೆ ಸಾಯಂಕಾಲ ಚೆನ್ನಾಗಿ ದೇವರು ಬರ್ತಾನೆ ಅನ್ನೋ ದೃಷ್ಟಿಯಿಂದ ಎಲ್ಲ ಕಡೆ ರಂಗೋಲಿ ಹಾಕ್ತಾ ಇರ್ತಾರೆ. ಅಂದ್ರೆ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು ಓಡಾಡ್ತಾ ಇರ್ತಾರಲ್ಲ ಹೊರಗಡೆ ಒಳಗಡೆ ಎಲ್ಲ, ಅವ್ರಿಗೇನಂತಂದರೆ ಇದೊಂದು ಮನಸ್ಸಿಗೆ ಆನಂದ ಕೊಟ್ಟು ಒಂದು ಸಂಭ್ರಮದ ವಾತಾವರಣ ಕೂಡ ರಂಗೋಲಿ ಥಳಿ ಮಾಡೋದರಿಂದ ನಿರ್ಮಾಣ ಆಗ್ತದಂತ ಇಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ, ಮತ್ತು ಮುಂದಿನ ಪ್ರಶ್ನೆಗಳ ಉತ್ತರಗಳನ್ನು ಮುಂದಿನ ವಾರದಲ್ಲಿ ನೋಡೋಣ ಅಂತ ಹೇಳ್ತಾ, ಈ ಎಲ್ಲ ನಿಮಗೆ ಪ್ರಶ್ನೆಗಳು ಸಮಾಧಾನ ಅನಿಸಿತ್ತು ಅಂತಂದರೆ ನೀವು ಇಷ್ಟಪಟ್ಟಿದ್ದರೆ ಶೇರ್ ಮಾಡಿ, ಅಥವಾ ನಿಮಗೆ ಇಷ್ಟ ಆಗಿದ್ದೇ ಇದ್ದರೆ, ಅಥವಾ ಇನ್ನೂ ಏನಾದರೂ ಸಂಶಯ ಇದ್ದರೆ, ಅಥವಾ ನಿಮ್ಮ ಹತ್ರ ಇನ್ನೂ ಏನಾದರೂ ಪ್ರಶ್ನೆಗಳೇನಾದರೂ ಬೇರೆ ಯಾವ ಪ್ರಶ್ನೆಗಳಿದ್ದರೂ ಕೂಡ ನಮ್ಮ ಒಂದು ಇದಕ್ಕೆ ಕಳಿಸ್ರಿ, ಫೋನ್ ನಂಬರ್ಗೆ ಅಂತ ಕಳಿಸ್ರಿ ಅಂತ ಹೇಳ್ತಾ ಈ ನನ್ನ 4 ನುಡಿ ನಮನಗಳನ್ನು ವಾಯುದೇವರ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀನಿವಾಸ.